ನೀನು ಮೇಕಪ್ ಮಾಡ್ಕೊಮ್ಮ, ನೀನು ಮಾಡಿ ಟಚ್ ಅಪ್ ಮಾಡೆ, ಬಂದು ಟಚ್ ಅಪ್ ಮಾಡಿ ಮುಖ.
Before the video.
ಅಪ್ಪ ದೇವ್ರೆ, ಒಂದು ಏನು ಮೇಕಪ್ ಮಾಡ್ಕೊಂಡಿಲ್ಲ ನೋಡಿ. ಪರ್ಚೇಸ್ ಮಾಡ್ತಾ ಇದ್ದೆ
So hi everyone, welcome back to Yogi World Kannada Kannada vlog.
ನೋಡ Kannada Vlogs. So ಇವತ್ತಿನ ವ್ಲಾಗಲ್ಲಿ ನಾವು ಬೈಕಲೆ
Mic ಕೊಡು.
ಇಲ್ಲಿ ಗಿಡ ಇಲ್ಲಿ
ಅದು ನನ್ನ.
ಏನು ಹೇಳಬೇಕು? ದೇವ್ರೆ ದೇವ್ರೆ. Hi everyone, welcome back to my YouTube.
So hi everyone, welcome back to Yogi World Kannada vlogs. ಇವತ್ತಿನ ವ್ಲಾಗಲ್ಲಿ ನಾವು ಏನು ಶೇರ್ ಮಾಡ್ಕೊಳ್ತಿದ್ದೀವಿ ಅಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನೆಲ್ಲ ತಯಾರಿ ಮಾಡ್ಕೋಬೇಕು.
A few moments later.
Hi everyone, welcome back to my YouTube channel.
Yogi world Kannada vlogs.
So ಇವತ್ತಿನ ವಿಡಿಯೋದಲ್ಲಿ ನಾವು ಶಾಪಿಂಗ್ ಏನೇನು ಮಾಡಿದ್ದೀವಿ ಹಬ್ಬಕ್ಕೆ ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀವಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಾಗೆ. ಸೊ ಇವಾಗ ಸೀಸನ್ ಆಗಿರೋದ್ರಿಂದ ಪ್ರೈಸ್ ಎಲ್ಲ ತುಂಬ ಹೈ ಇರುತ್ತೆ. ಸೊ ಏನೇನು ತೊಗೊಂಡಿದ್ದೀವಿ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಬನ್ನಿ, ತಡ ಮಾಡೋದು ಬೇಡ, ಹಬ್ಬಕ್ಕೆ ಏನೇನು ತೊಗೊಂಡ್ವಿ ಅಂತ ನೋಡ್ಕೊಂಡು ಬರೋಣ.
ಸೊ ನಾವು ಫಸ್ಟ್ ಶಾಪಿಗೆ ಹೋಗಿದ ತಕ್ಷಣ ಶಾಪಿಗೆ ಹೋಗಿದ ತಕ್ಷಣ ನಾವು ಕಣ್ಣಿಗೆ ಕಾಣಿಸಿದ್ದು ತೊಗೊಂಡಿದ್ದು ಅಂತಂದರೆ ಇದು. ಯಾಕೆ ನಗೀತಾ ಇದೆಯಾ? ಓ ನೋಡಿ, ಚಂದ್ರ ಆ್ಯಂಡ್ this is Surya.
ನೀನು ಹೇಳ್ತಾರೋದು ಹೆಂಗಿದೆ ಗೊತ್ತ?
ಸೊ ಇದು ಸೂರ್ಯ ಚಂದ್ರ. ಸೊ ದೇವರಿಗೆ ಇಲ್ಲಿ ಹಿಂಗಿಡೋದಕ್ಕೆ ಹಿಂಗೆ ಮತ್ತು ಹಿಂಗೆ.
ನೀನೇ ಇಟ್ಕೊಬಿಡು.
ಸೊ ದೇವರಿಗೆ ಇದು ನನಗಲ್ಲ. ಸೊ ಇದು ಕಾಸ್ಟ್ ಬಂದು ಟೂ ಸಿಕ್ಸ್ಟಿ ರುಪೀಸ್ ಅಂತೆ, ಟೂ ಸಿಕ್ಸ್ಟಿ ರುಪೀಸ್ ಅಂತೆ ಇದು.
ಚೆನ್ನಾಗಿದೆ ಇದು. ಸ್ಟೋನ್ ವರ್ಕ್ ಎಲ್ಲ ಮಾಡಿದ್ದಾರೆ, ಸ್ಟೋನ್ ವರ್ಕ್ ಎಲ್ಲ ಮಾಡಿದ್ದಾರೆ, ಈ ರೀತಿಯಾಗಿ ಬಂದಿದೆ.
ಚೆನ್ನಾಗಿದೆ.
ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು two sixty rupees.
Two sixty rupees ಹೇಳಿದೆ ಟೈಮಲ್ಲಿ. ಸೊ ನೆಕ್ಸ್ಟ್ ಬರ್ತಾ ನಾವು ಕಾಸಿನ ಸರ ತೊಗೊಂಡ್ವಿ, ಕಾಸಿನ ಸರ. ಸೊ ಹ್ಞೂ
ಕಾಸಿನ ಸರ ಲಕ್ಷ್ಮಿಗೆ ತುಂಬ ಪ್ರಿಯವಾಗಿತ್ತು.
ಇಟ್ಕೋ ಕಡೆ.
ಸೊ ನೋಡ್ತಿದ್ರಲ್ಲ,
ಚೆನ್ನಾಗಿದೆ ಅಲ್ಲ? ಸೊ ನನಗೆ ತುಂಬ ಇಷ್ಟ ಆಯಿತು, ನನಗೂ ಮಮ್ಮಿಗೂ. ಸೊ ಅದಕ್ಕೆ ತೊಗೊಂಡ್ವಿ.
ಕಾಸಿನ ಸರ ಲಕ್ಷ್ಮಿಗೆ ತುಂಬ ಪ್ರಿಯವಾಗಿತ್ತು. ಸೊ ಅದು ಮಿಸ್ ಮಾಡೋವಾಗಿಲ್ಲ. ಸೊ ನೆಕ್ಸ್ಟ್ ಇದ್ರ ಪ್ರೈಸ್ ಬಂದ್ಬಿಟ್ಟು ಟೂ ಫಾರ್ಟಿ ರುಪೀಸ್.
ಸೊ ನೆಕ್ಸ್ಟ್ ನಮಗೆ ತುಂಬ ಇಷ್ಟ ಆಗಿದೆ ಯಾವುದು ಅಂದರೆ
ಇದು
ಕಿರೀಟ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂದರೆ, ಸೊ ಎಲ್ಲ ರೆಡಿ ಮಾಡಿ ಹಾಕಿದ್ರೆ ಲಕ್ಷ್ಮಿಗೆ ಸಖತ್ತಾಗಿ ಕಾಣಿಸುತ್ತೆ ಇದಂತೂ. ಇದನ್ನು ತೆಗಿ, ಓಪನ್ ಮಾಡು.
ಓಪನಿಂಗ್ ಇಲ್ಲ.
ತುಂಬ ಟೈರ್ಡ್ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಹಂಗೆ ಇಟ್ಬಿಟ್ಟಿದ್ವಿ. ಇಲ್ಲಿ ಗಿಡ ಇಲ್ಲಿ
ಅದು ನನ್ನ ಸಾಂಗ್ ರಿಮೆಂಬರ್ ಮಾಡ್ಕೊತ ಇದ್ದೆ.
ಇವಾಗ ನಿಮ್ಗೆ ಸಾಂಗು. ಸೊ ವಾವ್, ನೋಡಿದ ತಕ್ಷಣನೇ ವಾವ್ ಅಂತ ಅನಿಸುತ್ತೆ. ಸೊ ನೋಡಿ, ಇಲ್ಲಿ ಡಿಸೈನ್ ಶಂಕದ್ ಬಂದಿದೆ. ಮತ್ತು ಇದು ರೆಡ್ ಕಲರ್ ಕುಂದನ್ನು ಚೆನ್ನಾಗಿ ಈ ದೇವಸ್ಥಾನದಲ್ಲೆಲ್ಲನೂ ಅಲಂಕಾರ ಮಾಡ್ತಾರಲ್ವ, ಆ ರೀತಿಯಾಗಿ ಇದೆ ಇದು. ಫುಲ್ ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಲಾಸ್ಟ್ ಟೈಮೇ ತೊಗೋಬೇಕು ಅಂದ್ಕೊಂಡಿದ್ವಿ, ಬಟ್ ಆಗಿರಲಿಲ್ಲ. ಈ ಸಲ ತೊಗೊಂಡಿದ್ದೀವಿ. ಚೆನ್ನಾಗಿದೆ ಅಲ್ಲ? ಬ್ಯಾಕ್ ಸೈಡ್ ಈ ರೀತಿ ಇರುತ್ತೆ. ಸೊ ಇದರ ಪ್ರೈಸ್ ಬಂದು
Thousand five hundred rupees.
ಒಂದು ರೂಪಾಯಿ ಕಡಿಮೆ ಮಾಡ್ಕೊಂಡಿಲ್ಲ. ಸೊ ಟೋಟಲ್ ಎಷ್ಟಾಯಿತು ಅಂತ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಎಲ್ಲಾನು. ಈಗ ಟೋಟಲ್ ಎಷ್ಟಾಯಿತು ಗೊತ್ತಾ ಬಿಲ್ಲು? ವಿಡಿಯೋ ಎಂಡಿಂಗಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಇದರ price
Thousand five hundred rupees.
thousand five hundred rupees.
ಒಂದು ರೂಪಾಯಿ ಕಮ್ಮಿ ಮಾಡ್ಕೊಳಲ್ಲ ಗುರು, ಏನು ರೇಟ್ ಹೇಳ್ತಾರೆ ಯಪ್ಪ ದೇವ್ರೆ.
ಸೊ ಇದು ಮತ್ತು next
So next coming to ಕಮಲ. ಕಮಲದ ಕಣ್ಣೋಳೆ ಕಮಲದ ಹೂವೋಳೆ. ಸೊ ಅದು ಸೊ ಇದು ಕಮಲ ಹೂವು
ಸೊ ಇವೆರಡು ತೊಗೊಂಡ್ವಿ. ಆಲ್ರೆಡಿ ಇದೆ, ಆದ್ರೂ ನೋಡಿದ ತಕ್ಷಣ ಇಷ್ಟ ಆಗುತ್ತೆ ಇದು, ಹಾಗಾಗಿ ತೊಗೊಂಡ್ವಿ. ಇದ್ರ ಪ್ರೈಸ್ ಬಂದುಬಿಟ್ಟು ಇದೇನು ಫಿಫ್ಟಿ ರುಪೀಸ್ ಅನಿಸುತ್ತೆ ಒಂದು.
ಮೇ ಬಿ
ಫಿಫ್ಟಿ ರುಪೀಸ್ ಟು ತೊಗೊಂಡ್ವಿ.
ಜೋಡಿ ಹಂಡ್ರೆಡ್ ಅನಿಸುತ್ತೆ, ಜೋಡಿ ಹಂಡ್ರೆಡ್ ಹಂಡ್ರೆಡ್.
ಆ್ಯಂಡ್ ಇದು ಆ್ಯಂಡ್ ಇದೇನಂದರೆ ದೇವ್ರ ಸೈಡಲ್ಲಿ ಇಡ್ತಾರಲ್ಲ ಕೈಗೆ,
ಭುಜ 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 ಅಂತ ಹೇಳ್ತೀವಲ್ಲ. ಸೊ
ಇದನ್ನು ಟೈ ಮಾಡಿದ್ದಾರೆ, ನಾವು ಓಪನ್ ಮಾಡಿಲ್ಲ. ಸೊ ಇವೆರಡು ಇನ್ನು ಇದನ್ನು ಓಪನ್ ಮಾಡಿಲ್ಲ. ಸೊ ಈ ರೀತಿಯಾಗಿ
ಕಲರ್ ಕಾಂಬಿನೇಷನ್ಸ್ ಇತ್ತು, ಅಷ್ಟೊಂದು ಇಷ್ಟ ಆಗಿರಲಿಲ್ಲ ಯಾವುದೂ. ಸೊ ಇದೇ ನಮಗೆ ಇಷ್ಟ ಆಗಿದ್ದು ಮೇಯ್ನಾಗಿ. ಸೊ ಅದಕ್ಕೆ ಇದು ತೊಗೊಂಡ್ವಿ. ಸೊ ಈ ಸತಿ ಇದನ್ನು ಟ್ರೈ ಮಾಡೋಣ ಅಂತ ಇದ್ದೀವಿ, ನೋಡೋಣ.
ಸೊ ಇಲ್ಲಿ ಹ್ಯಾಂಗಿಂಗ್ ಕೊಟ್ಟಿದ್ದಾರೆ ಸಪ್ರೇಟ್. ಪ್ರೈಸ್ ಬಂದುಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೊಟ್ವಿ ನಾವು. ಅಂದರೆ ಒಂದಕ್ಕೆ ತ್ರೀ ಹಂಡ್ರೆಡ್ ರುಪೀಸ್. ಮಾತಾಡೋಂಗೆ ಇಲ್ಲ, ಚೆನ್ನಾಗಿದೆ ಇದೊಂದು. ಆ್ಯಂಡ್
ಇದು ಲೋಟಸ್.
ಏನು ಹೇಳ್ತೀವಿ ಇದಕ್ಕೆ? ಹೂವಾರನ, ಲೋಟಸ್ ಹೂವಾರ.
ತೋರಣ.
ಚೆನ್ನಾಗಿದೆ ಇದು, ನನಗೆ ತುಂಬ ಇಷ್ಟ ಆಯ್ತು ಇದು. ಆ್ಯಕ್ಚುಲಿ ಇದು ಲೋಟಸ್ ಇದೆ ಅಂತ ತೊಗೊಂಡಿದ್ದು ಇದೆ ಮನೇಲಿ, ಬಟ್ ಈ ಸತಿ ಲೋಟಸ್ ಇದೆ ಅಂತ ತೊಗೊಂಡಿದ್ದೀವಿ. ಇಲ್ಲಿ ಕೆಳಗೆ ಕೂಡ ನೋಡಿ ಬಿಡಿಸೆ ಅದು, ಇಲ್ಲೂ ಕೂಡ ಲೋಟಸ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಇದು. ಇದ್ರ ಕಾಸ್ಟ್ ಎಷ್ಟು?
ಇದ್ರ ಕಾಸ್ಟ್ ಎಲ್ಲ ಹಾಕಿಲ್ವಾ?
ಫೋರ್ ಹಂಡ್ರೆಡ್ ಅಂತ,
ತೌಸಂಡ್ ಫೋರ್ ಹಂಡ್ರೆಡ್. ಇನ್ನೊಂದು ತೋರಣ ಐತಲ್ವಾ ಅದು, ಇದ್ರ ಜೊತೆ ಇನ್ನೊಂದು ತೋರಣನೂ ತೊಗೊಂಡ್ವಿ.
ಹ್ಞೂ ಅದೂ ಒಂದು ತೌಸಂಡ್ ಫೋರ್ ಹಂಡ್ರೆಡ್ ಅಂತ ಹೇಳ್ತಾ ಇದ್ರು ಮಮ್ಮಿ.
ಹ್ಞೂ ಸೊ ಇದೊಂದು. ಆ್ಯಂಡ್ ಬ್ಯಾಂಗಲ್ಸ್ ತೊಗೊಂಡ್ವಿ.
So red, then green, green colour bangles, same bangles ತೊಗೊಂಡಿದ್ದೀವಿ.
ಹಾಂ, ಎರಡು ಡಜನ್ ಬ್ಯಾಂಗಲ್ಸ್ ಎರಡು ಡಜನ್ ಬ್ಯಾಂಗಲ್ಸ್ ತೊಗೊಂಡಿದ್ದೀವಿ.
ಬಿಟ್ಬಿಡ
ಹೋಲ್ಡ್ this. ಹಾಂ, ಇಲ್ಲಿ ನೋಡಿ, red colour one and green colour one.
green colour one
Plain ತೊಗೊಂಡಿರೋದು. ಎರಡು ಡಜನ್ ತೊಗೊಂಡ್ವಿ.
ಅಷ್ಟೇ ಅಲ್ವಾ?
ಈ ರೀತಿಯಾಗಿ ಫ್ಲವರ್ಸ್ ತೊಗೊಂಡ್ವಿ.
ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಬರೀ ದೇವ್ರನ್ನ ಕುಣ್ಸೋದು ಅಷ್ಟೇ ಅಲ್ಲ, ದೇವ್ರನ್ನ ಅಲಂಕಾರ ಮಾಡೋದು ಅಷ್ಟೇ ಅಲ್ಲ, ನಾವು ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತೀವಿ, ನಾವು ಕೂಡ ರೆಡಿ ಆಗಬೇಕು ಅಲ್ವಾ?
ಇದು ನೋಡೋಕ್ಕೆ
ಸೊ ಅದಕ್ಕೆ ನಮಗೆ ಅಂತ ತೊಗೊಂಡಿದ್ದು ಇದು ಫ್ಲವರ್ಸ್
ನೋಡಿದ ತಕ್ಷಣ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ?
ಕಲರು.
ಸೊ ಇದಕ್ಕೆ ನಾವು ಕೊಟ್ಟಿದ್ದು ಫಿಫ್ಟಿ ರುಪೀಸ್ ಪರ್ಗೆ.
ಇದೇನಕ್ಕೆ ಹಿಂಗೆ ಇಟ್ಕೊಂಡಿದ್ಯಾ?
ಆಮೇಲೆ ಇದು ತೋರಿಸುತ್ತಾ?
ಹ್ಞೂ ತೋರ್ಸೋದಲ್ಲ ಇಲ್ಲಿ.
ಹಾಂ, ನೆಕ್ಸ್ಟ್ ಆ್ಯಂಡ್ ಇದು ಸ್ಟೋನ್ ಡೆಕೋರೇಷನ್ಸ್ಗೆ
ಇದು ಎತ್ಕೊಡ್ಲಾ? ಬ್ಯಾಂಗಲ್ಸ್ ಎತ್ಕೊಡ್ಲೇನೆ?
ಇದು ಇದು two hundred rupees.
Beautiful and colourful bangles ನೋಡಿ, ಎಷ್ಟು ಚೆಂದ ಇರುತ್ತಲ್ಲ. ಸ್ಯಾರಿ ಉಟ್ಕೊಂಡು ಜಮ್ಕಿ ಹಾಕ್ಕೊಂಡು ಬ್ಯಾಂಗಲ್ಸ್ ಹಾಕ್ಕೊಂಡು ಹೂವು ಮುಡ್ಸ್ಕೊಂಡ್ರೆ ಹಬ್ಬ ಅಲ್ಲಿಗೆ ಮುಗ್ದೋಯ್ತು. ದೇವ್ರನ್ನ ಕುಣ್ಸಿ ಇಷ್ಟೆಲ್ಲ ಹಬ್ಬ ಮಾಡಿದರೆ ಏನು ಚೆಂದ ನೋಡಿ ಬ್ಯಾಂಗಲ್ಸ್.
ಸೊ ಎಲ್ಲ ಕಲರ್ಸು ತೊಗೊಂಡೆ ನಾನು. ಸೊ ಎಲ್ಲ ಮಿಕ್ಸ್ ಮ್ಯಾಚ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು.
ಹ್ಞೂ
ಸೊ ಬ್ಯಾಂಗ್ ಬ್ಯಾ ಎಲ್ಲ ಕಲರ್ಸು ತೊಗೊಂಡೆ ನಾನು, ಮಿಕ್ಸ್ ಮ್ಯಾಚ್ ಮಾಡಿ ಹಾಕೋಬೋದು ಅಂತ ಹೇಳ್ಬಿಟ್ಟು. ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಹಾಂ this one, ಇದು ಕಳಶಕ್ಕೆ ಹಾಕೋದು ಅಲ್ವಾ?
ಸ್ಟ್ಯಾಂಡ್
ಹ್ಞೂ, ಕಳಶಕ್ಕೆ ಹಾಕುವಂಥದ್ದು. ಸೊ ಇದನ್ನು ಹಾಕ್ಬಿಟ್ರೆ ನಾವು ಎಷ್ಟು ಡೆಕೋರೇಷನ್ ಬೇಕಾದರೂ ಮಾಡ್ಬೋದು.
ಇದು ಗಣೇಶ ಹಬ್ಬಕ್ಕೆ ತಗೋಬೇಕಂದ್ರೆ
ಹೂವು ಎಲ್ಲನೂ ಹಾಕ್ಬಿಟ್ಟು ಈ ರೀತಿಯ ಹೂವು ಎಲ್ಲ ಹಾಕ್ಬಿಟ್ಟು ಈ ರೀತಿಯಾಗಿ. ಸೊ ಇದು ಬಂದುಬಿಟ್ಟು ಟೂ ಹಂಡ್ರೆಡ್ ರುಪೀಸ್.
ಬರೀ ಇಷ್ಟಕ್ಕೆ.
ವರಮಹಾಲಕ್ಷ್ಮಿ ಹಬ್ಬದ ದಿವಸ ಆ ಕಡೆ ಈ ಕಡೆ ಸೈಡಲ್ಲಿ ಹಾಕೋದಕ್ಕೂ ಯೂಸ್ ಆಗುತ್ತೆ, ತೋರಣ ಥರ ಚೆನ್ನಾಗಿದೆ.
ಹಾಂ, ಎರಡು ತೊಗೊಂಡ್ವಿ ಅದು.
ಯೂಶಲಿ ಇದರಲ್ಲಿ ನೋಡಿ ಬೆಲ್ಲಿದೆ, ಗಂಟೆ ಇದೆ,
ಇದು ಬಂದುಬಿಟ್ಟು ಹಂಡ್ರೆಡ್ ರುಪೀಸ್.
ಚೆನ್ನಾಗಿದೆ ಇದು.
ಸೊ ಪೇರ್ ತೊಗೊಂಡಿದ್ದಕ್ಕೆ ನಮ್ಗೆ ಇದು ಬಂದುಬಿಟ್ಟು ಹಂಡ್ರೆಡ್ ರುಪೀಸ್, ಅಂದರೆ ಒಂದಕ್ಕೆ hundred rupees, two hundred rupees ಕೊಟ್ವಿ.
ನೆಕ್ಸ್ಟ್ ನಾವು ತೊಗೊಂಡಿದ್ದು ಇದು
ಮೂಗುತಿ.
ಮೂಗು. ಸೊ ನೋಡಿ ಹಿಂಗೆ ಸಾಂಗ್ ನೆನಪಾಗುತ್ತೆ, ಮೂಗು ಬಟ್ಟಾಗಿ ಹುಟ್ಟಿದ್ರೆ ಇವಳು. ಇದು ಎಷ್ಟು ಕಾಸ್ಟ್ ಅಂತ ಗೊತ್ತಿಲ್ಲ, ಹಾಗೆ ಬಿಲ್ ಹಾಕಿದ್ರು ತೊಗೊಂಬಂದ್ವಿ ಅಷ್ಟೇ, ಇನ್ನೇನಿಲ್ಲ. ಹೋಗ್ಬಿಟ್ಟು ಬರ್ತೀನಿ, ನೀವು ಹೋಗ್ಬಿಟ್ಟು ಬನ್ನಿ ನಿಮ್ಮ ಮನೆಗೆ.
ಸೊ ಇದು ಬಂದುಬಿಟ್ಟು ಮಿರರ್ ತುಂಬ ಕ್ಯೂಟ್ ಆಗಿದೆ, ನನಗೆ ತುಂಬ ಇಷ್ಟ ಆಯಿತು.
ಸೊ ಬ್ಯಾಗಿಗೆ
ಎಲ್ಲಾದರೂ ಔಟ್ಸೈಡ್ ಹೋದಾಗ ಕ್ಯಾರಿ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹ್ಯಾಂಗಿಂಗ್ ಇದು ಕೊಟ್ಟಿದ್ದಾರೆ ನೋಡಿ, ಇದು ಈ ಥರ
let me open show you guys. ನಾನೇ ಕಾಣ್ತಿದ್ದೀನಿ,
ದೇವಸ್ಥಾನಕ್ಕೆಲ್ಲ ಹೋದಾಗ ಕುಂಕುಮ ಇಟ್ಕೊಳಕ್ಕೆ ಸಡನ್ನಾಗಿ ಹಾಗೇನೆ ಬ್ಯಾಗ್ಗೆ ಹ್ಯಾಂಗ್, ಈಗ ಬ್ಯಾಗ್ಗೆ ಹ್ಯಾಂಗ್ ಮಾಡಿದ್ದೆ ನಾನು ಅದನ್ನು. ಸೊ ನೋಡಿ ಹಿಂಗೆ ಹ್ಯಾಂಗ್ ಮಾಡಿಬಿಟ್ರೆ ಹ್ಞೂ ಇಲ್ಲಿ ಸೈಡಲ್ಲಿ ಬ್ಯಾಗ್, ಹ್ಞೂ ಇಲ್ಲಿ ಹ್ಯಾಂಗ್ ಮಾಡು.
ತುಂಬ ಚೆನ್ನಾಗಿದೆ.
ಹಾಂ, ಈ ರೀತಿಯಾಗಿ ಹ್ಯಾಂಗ್ ಹ್ಯಾಂಗ್ ಮಾಡಿಬಿಟ್ರೆ ಈಸಿಯಾಗಿ ನಾವು ನೋಡ್ಕೋಬೋದು. ಒಂದು ಸೆಕೆಂಡ್, ಈ ರೀತಿಯಾಗಿ ಅಷ್ಟೆ. ಹಬ್ಬಕ್ಕೆ ಇಷ್ಟೇ ಪರ್ಚೇಸಿಂಗ್ ಮಾಡಿದ್ದು ಈ ವರ್ಷ. ಆಮೇಲೆ ಸ್ಯಾರಿ ತೊಗೊಂಡಿದ್ದೀವಿ, ಅದು ಸ್ಯಾರಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀವಿ. ಆ್ಯಂಡ್ ಏನಂದರೆ ಹಬ್ಬಕ್ಕೆ ಹೊಸ್ದಾಗಿ ಏನಾದರೂ ಒಂದು ವಸ್ತುನ ತೊಗೊಂಡ್ಲೇಬೇಕಂತೆ ಪ್ರತಿ ವರ್ಷ. ಬೆಳ್ಳಿ ಆಗಿರ್ಬೋದು, ಚಿನ್ನ ಆಗಿರ್ಬೋದು,
ಹೊಸಬ್ರು
ಹಾಂ ಆ ರೀತಿಯಾಗಿ. ಆ್ಯಂಡ್ ಇನ್ನೊಂದೇನು ಹೇಳಿದೆ ನಾನು, ಹಾಂ ಒಂದು ಸಜೆಸ್ಟ್ ಮಾಡ್ತೀನಿ, ನೀವು ಹಬ್ಬ ಇರಬೇಕಾದ್ರೇ ಮುಂಚೆನೇ ಒಂದು ತಿಂಗ್ಳಿಗೆ ಮುಂಚೆನೇ ಪರ್ಚೇಸಿಂಗ್ ಮಾಡ್ಕೊಬಿಟ್ರೆ ಟೆನ್ಷನ್ ಕಡಿಮೆ ಅಂತ ಅಂದ್ಕೋತೀವಿ. ಆದರೆ ಹೊಸ ಹೊಸ ಡಿಸೈನ್ಸ್ ಬರೋದು ಯಾವಾಗ ಗೊತ್ತಾ, ಹಬ್ಬ ಇನ್ನೇನು ನಿಯರೆಸ್ಟ್ ಇರುತ್ತೆ, ಒನ್ ವೀಕ್ ಇರುತ್ತೆ ಅಂತವಾಗ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಬಂದಿರುತ್ತೆ, ಕಲೆಕ್ಷನ್ಸ್ ಬಂದಿರುತ್ತೆ ಆವಾಗ.
ಗೀತಾ ಇದ್ರಲ್ಲಿ ಇನ್ನೊಂದಿರ್ಬೇಕು ನೋಡಿ ಗೀತಾ, ಮೂಗ್ಬಿಟ್ಟು.
ಸೊ ಆವಾಗ ಹೋಗಿ ಪರ್ಚೇಸ್ ಮಾಡಿ. ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ, ನಮ್ಮ ಚಾನೆಲ್ನ ನೋಡ್ತಿದ್ದೀರೋ ಹೊಸದಾಗಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾ ನೋಡಿ ಅಂತ ಹೇಳ್ತಾ, ಸಪೋರ್ಟ್ ಮಾಡಿ ಹೀಗೆ ನಮ್ಮ ಚಾನೆಲ್ಗೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. See you all, tata, bye bye.
So ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care. Thank you so much for watching. Bye bye.
ಅಷ್ಟೇ.